ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to Megha Jaggi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಐದನೆಯ ದಿನ. ಎಲ್ರಿಗೂ ನವರಾತ್ರಿಯ ಐದನೇ ದಿನದ ಆರ್ಥಿಕ ಶುಭಾಶಯಗಳು. ಇವತ್ತು ನಮಗೆ ದೇವಿ ಯಾವ ತರ ದರ್ಶನ ಕೊಡ್ತಾರೆ ಅಂದ್ರೆ ಸ್ಕಂದ ಮಾತೆಯಾಗಿ ದರ್ಶನವನ್ನು ಕೊಡ್ತಾರೆ ನಮ್ಗೆ. ಇವತ್ತು ದೇವಿಗೆ ಪ್ರಿಯವಾದ ಬಣ್ಣ ಅಂದ್ರೆ ಹಸಿರು. ಸೊ ಅದಕ್ಕೆ ನಾನು ಹಸಿರು ಇದನ್ನೇ ಹಾಕೊಂಡಿದ್ದೀನಿ. ನನ್ನ ಫೇವ್ರೆಟ್ ಸ್ಯಾರಿ ಇದು. ಆಕ್ಚುಲಿ ತುಂಬಾ ಚೆನ್ನಾಗಿ ಉಡ್ಕೊಳ್ಳೋದಕ್ಕೆ, ವೇರ್ ಮಾಡೋದಕ್ಕೆ ಸಾಫ್ಟ್ ಆಗಿದೆ. ಸೊ ಅದಕ್ಕೆ ಇಷ್ಟ ನನಗೆ. ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆಲ್ರೆಡಿ 7:30 ಮೇಲಾಗಿದೆ. ಇವತ್ತು ಲೇಟ್ ಆಯ್ತು ಹೋಗೋದಿಕ್ಕೆ. ಸೊ ಹೋಗ್ಬಿಟ್ಟು ಬರೋಣ ಬನ್ನಿ ಬೇಗ. ಇವತ್ತು ಯಾವ ತರ ಅಲಂಕಾರ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೆಂಗ್ ಗೊತ್ತಾಯ್ತು ಹೋಗ್ದಲ್ಲ ಅಂತನಾ, ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ ಕುರುಬ್ರಳ್ಳಿದು. ಸೊ ನಿಮ್ಗೆ ನಾನು ಬಯೋದಲ್ಲಿ ಹಾಕಿರ್ತೀನಿ ಇನ್ಸ್ಟಾಗ್ರಾಮ್ ಪೇಜ್ದ ಐಡಿನ, ನೀವು ಹೋಗಿ ಫಾಲೋ ಮಾಡಿ. ಇವತ್ತಿಂದು ಅಲಂಕಾರ ಬಂದ್ಬಿಟ್ಟು ರಾಧಾಕೃಷ್ಣ ಅಲಂಕಾರ ಮಾಡಿದ್ರು. ಎಷ್ಟು ಮುದ್ದಾಗಿ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಅದು ಹೆಂಗ್ ಬಂತು ಥಾಟ್ ಅಂತಾನೆ ಗೊತ್ತಿಲ್ಲ, ಅಷ್ಟು ಮುದ್ದಾಗಿ ಅಲಂಕಾರ ಮಾಡಿದ್ದಾರೆ. ಸೊ ನಾನು ಎಕ್ಸೈಟೆಡ್ ಆಗಿದ್ದೀನಿ ನೋಡೋದಿಕ್ಕೆ ಎದುರುಗಡೆಯಿಂದ. ಮತ್ತೆ ದೇವಸ್ಥಾನನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಒಂದು ಮಹಲ್ ತರಾನೇ ಕಾಣಿಸ್ತಾ ಇದೆ, ತಾಜ್ ಮಹಲ್ ತರ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಬನ್ನಿ ನಿಮ್ಗೂ ತೋರಿಸ್ತೀನಿ ಹೇಗೆಲ್ಲ ಅಲಂಕಾರ ಮಾಡಿದ್ದಾರೆ, ಹೇಗ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ನಾನು ಹೋಗೋಕ್ಕಿಂತ ಮುಂಚೆ ಆಸ್ ಯೂಶುವಲ್ ಪೂಜೆ ಮಾಡಿಬಿಟ್ಟು ವಿಡಿಯೋನೆಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟೆ ಹೋಗೋದು. ಸೊ ಅಷ್ಟರೊಳಗೆ ಅಮ್ಮ ಪಾಪು ಕೆಳಗಡೆ ಹೋಗಿದ್ದಾರೆ. ಚೆನ್ನಾಗಿ ಕಾಣಿಸ್ತೈತಾ? ಅಮ್ಮ, ನಾನು, ಆಂಟಿ ಹೊರಟಿದ್ದೀವಿ ಇವಾಗ. ಇದು ನವರಾತ್ರಿ ಎಲ್ಲ ಹೆಂಗ್ ನಡೀತೈತೆ ಅಜ್ಜಿ?
ಚೆನ್ನಾಗೈತೆ ಹೇಳಮ್ಮ.
ಚೆನ್ನಾಯ್ತಾ?
ನೀನೇನೇನೋ ಮಾಡ್ತೀನಿ, ನಂಗೆ ಗೊತ್ತಿಲ್ಲ. ನೀನು ಇದ್ಯಾವ ಇದೆಲ್ಲ ಮಾಡಿ ಫೋನ್ಗೆಲ್ಲ ಫೋನ್ಗೆ ಹೊರ್ಟತೈತಾ?
ಎಲ್ಲರಿಗೂ ಹೋಗುತ್ತೆ.
ಹೌದಾ?
ನಾನು ದೇವಸ್ಥಾನದ ಹತ್ರ ಹೋಗಿದ ತಕ್ಷಣ ನೋಡಿದ್ದು ಇವ್ರನ್ನ ಎಷ್ಟು ಕಷ್ಟಪಟ್ಟು ಪ್ರಸಾದನ ಎತ್ಕೊಂಡು ಬರ್ತಿದ್ರು ಅಂತ. ಅದಾದ್ಮೇಲೆ ನನಗೆ ಫ್ರೆಂಡ್ಸ್ ಸಿಕ್ಕಿದ್ರು. ನನ್ಗೆ ಇವರೆಲ್ಲ ಪಾರ್ಕ್ ಫ್ರೆಂಡ್ಸು. ಮತ್ತು ಈ ಕಡೆ ಗ್ರೀನ್ ಕಲರ್ ಸ್ಯಾರಿ ಹಾಕಿದಾರಲ್ಲ, ಅವರು YouTube ನ ಮಾಡ್ತಾ ಇದ್ದಾರೆ. ಎಷ್ಟು ದಿನ ಅದ್ರ ಮೇಲೆ ಸಿಕ್ಕಿದ್ರು ಅದೇ ಬಾಂಡಿಂಗಲ್ಲಿ ಮಾತಾಡಿಸ್ತಾರೆ, ಅದೇ ಪ್ರೀತಿಯಲ್ಲಿ ಮಾತಾಡಿಸ್ತಾರೆ. ಒಂಥರ ಖುಷಿ ಅನಿಸುತ್ತೆ. ಇನ್ನು ಸ್ಕಂದಮಾತಾ ದೇವಿಯ ಬಗ್ಗೆ ಹೇಳಬೇಕು ಅಂದರೆ, ಸ್ಕಂದಮಾತಾ ದೇವಿಯು ಬುಧ ಗ್ರಹದ ಮೇಲೆ ಅಧಿಪತ್ಯವನ್ನು ಹೊಂದಿರ್ತಾರೆ. ಸಿಂಹವು ಸ್ಕಂದಮಾತೆಯ ವಾಹನವಾಗಿದೆ. ಡೆಕೋರೇಷನ್ ಎಲ್ಲ ನೋಡಿದ್ರಿ ಅಲ್ವಾ, ಹೇಗೆ ಅನ್ನಿಸ್ತು? ನಂಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದರು. ಅದಾದಮೇಲೆ ಅಲ್ಲೇ ಪ್ರಸಾದನೆಲ್ಲ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ತಿದ್ರು. ಅದನ್ನು ಹಾಗೆ ಒಂದು ಪಿಕ್ನ ತಗೊಂಡೆ.
ಯಾರು ಸ್ಕಂದಮಾತೆ, ಈಕೆ ಶಕ್ತಿ ಏನು ಅಂತ ನೋಡೋದಾದ್ರೆ ತಾರಕಾಸುರ ಎಂಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ದೇವತೆಗಳಿಗೂ ಮತ್ತೆ ಭೂಮಿಯ ವಾಸಿಗಳಿಗೂ ತೊಂದರೆ ಕೊಡ್ತಿರ್ತಾನೆ. ಆಗ ಸ್ಕಂದಮಾತೆ ಆ ತಾರಕಾಸುರನ ಯುದ್ಧದಲ್ಲಿ ಸೋಲಿಸಿ ತಾನು ಗೆದ್ದು ಅದಕ್ಕೋಸ್ಕರ ಅವರನ್ನ ಸ್ಕಂದಮಾತೆ ಅಂತಲೂ ಕರೀತಾರೆ. ಇನ್ನು ಒಳಗಡೆ ಬಂದ್ರೆ ಫುಲ್ಲು ಜನಸಾಗರ ತುಂಬ್ತಾ ಇದೆ. ಎಲ್ಲಿ ಕಾಲಿಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆದ್ರೂ ಆ ರಶಲ್ಲಿ ದೇವ್ರನ್ನ ನೆನ್ಸ್ಕೊಂಡು ಮುಂದೆ ಹೋಗೇ ಬಿಟ್ವು. ದೇವ್ರನ್ನಂತೂ ಮತ್ತೆ ಹೊಸ ರೂಪನೇ ಮತ್ತೆ ತಾಳಿದೇನೋ ಅಂತ ಅನ್ಕೊಂಡ್ಬಿಟ್ವು. ಇಲ್ಲಿ ನೋಡಿ ಎಷ್ಟು ಮುದ್ದಾಗಿ ರಾಧಾಕೃಷ್ಣನ ಅಲಂಕಾರ ಮಾಡಿದ್ದಾರೆ. ಸ್ವಲ್ಪ ಹೊತ್ತು ನೋಡೋಣ ಅನ್ಕೊಂಡೆ, ಬಟ್ ಹಿಂದೆ ಜನ ಹೋಗಿ ಹೋಗಿ ಅಂತ ತಳ್ಳೇ ಬಿಡ್ತಾರೆ. ಆದ್ರೂ ನೋಡೋಕ್ಕಾಗಲ್ಲ. ಎಷ್ಟಾಗುತ್ತೆ ಅಷ್ಟು ನೋಡ್ಕೊಂಡು ವಿಡಿಯೋದಲ್ಲಿ ನೋಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀನಿ. ಮತ್ತೆ ಆ ಜನದೊಳಗೆ ನುಗ್ಗಿ ಆಚೆ ಬರೋದ್ರೊಳಗೆ ಕಷ್ಟನೇ ಆಗೋಯ್ತು. ಅದಾದ್ಮೇಲೆ ಮತ್ತೆ ಆಚೆ ಬಂದು ಕುಂಕುಮ ತಗೊಂಡು ಕ್ಯೂಗೆ ಹೋದೆ. ಎಲ್ಲಿ ಊಟದ ಕ್ಯೂಗೆ ಹೋದ್ರೆ ಹೋಗ್ಬಿಟ್ಟಿದೆ, ಎಷ್ಟೋ ದೂರ ಹೋಗ್ಬಿಟ್ಟಿದ್ದಾರೆ. ಇವತ್ತಂತೂ ತುಂಬಾನೇ ಜನ ಇದ್ರು ದಿನಕ್ಕಿಂತ. ಇಷ್ಟು ದಿನ ಆಗಿದ್ದೇ ಬೇರೆ, ಇವತ್ತಾಗಿದ್ದೇ ಬೇರೆ ಅಂತ ಅಂತಾರಲ್ಲ, ಹಾಗೆ ಇವತ್ತಾಗಿದ್ದೇ ಬೇರೆ. ಅಷ್ಟು ಜನ ಕ್ಯೂ ಇತ್ತು. ದೇವಸ್ಥಾನದ ಆಚೆ ಕೂಡ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಮಹಲ್ ತರಾನೇ ಕಾಣಿಸ್ತಾ ಇದೆ ಅಲ್ವಾ. ಮತ್ತೆ ಸ್ಕಂದ ಮಾತೆಗೆ ಯಾವ ತರ ನೈವೇದ್ಯ ಇಡ್ಬೇಕು ಅಂದ್ರೆ ಇವತ್ತು ಬಾಳೆಹಣ್ಣಿನಿಂದ ಸಿಹಿ ಮಾಡಿ ಇಡ್ಬೋದು ಅಥವಾ ಕೇಸರಿ ಭಾತು ಇಡ್ಬೋದು. ಆಮೇಲೆ ಬಂದು ಕ್ಯೂಗೆ ನಿಂತ್ಕೊಂಡ್ವು. ಕ್ಯೂ ತುಂಬ ಉದ್ದ ಆಗಿತ್ತು. It's okay ಅಂತ ಅಲ್ಲೇ ನಿಂತ್ಕೊಂಡು ಮುಂದೆ ಬಂದ್ವು. ಪ್ರಸಾದ ಎಲ್ಲ ಕೊಟ್ಟರು. ಇಲ್ಲಿ ಸ್ವಲ್ಪ ಜನ ನನಗೆ ಪರಿಚಯ ಆದರು. ಅವರು ಕೂಡ ಕೇಳಿದ್ರು YouTube ಮಾಡ್ತಾ ಇದ್ದಾರೆ, ಯಾವಾಗ ಅಪ್ಲೋಡ್ ಮಾಡ್ತೀರಾ ಅಂತ. Thank you recognise ಮಾಡಿದ್ದಕ್ಕೆ. ಹಿಂಗೆ ನಮ್ಮನ್ನು ಬೆಳೆಸಿ. ಇವಾಗಿನ ಸ್ಟಾರ್ಟ್ ಮಾಡಿರೋದು, ತುಂಬ ದೊಡ್ಡ ಚಾನಲ್ ಅಲ್ಲ, ನಾವೇನು ತುಂಬ ಪ್ರೋನೂ ಅಲ್ಲ. ಸೊ ಒಂದು ಮಟ್ಟಿಗೆ ವಿಡಿಯೋಸ್ನ ಮಾಡಿ ಹಾಕ್ತಾ ಇರ್ತೀನಿ. ನೀವುಗಳೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಈ ಕೆಲಸನ ಮಾಡೋಕ್ಕಾಗಲ್ಲ, ಯಾರಿಗೆ ಬೇಕು ಅಂತಾರೆ. ಬಟ್ ನೀವೆಲ್ಲ ಒಟ್ಟಿಗೆ ಸೇರಿ ನಿಂತು ಮಾಡ್ತಾ ಇದ್ದೀರಾ. ನಿಮಗೆ ದೇವರು ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ಇನ್ನು ಮುಂದೆನೂ ಇದೇ ಥರ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ ನಿಮಗೆ.
ಇವತ್ತು ದರ್ಶನ ತುಂಬ ಚೆನ್ನಾಗಾಯ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಬಂದೆವು, ಊಟ ಮಾಡಬೇಕು ಹೋಗಿ.
ನಾನು ಇವಾಗ ದೇವಸ್ಥಾನದಿಂದ ಬಂದೆ. ನಾವು ಯಾವಾಗಲೂ ಬರಬೇಕಾದ್ರೆ ಆಲ್ಮೋಸ್ಟ್ ಒಂದು 9:30 ಆಗ್ತಿತ್ತು. ಇವತ್ತಂತೂ ತುಂಬಾ ಕ್ಯೂ ಇತ್ತು. ಡೆಕೋರೇಷನ್ ಹೇಗಿತ್ತು, ದೇವರು ಹೇಗೆ ಕಾಣಿಸ್ತಾ ಇತ್ತು ಅಂದ್ರೆ ಹೇಳಕ್ಕೆ ಬಾಯಿಗೆ ಮಾತಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಯುನಿಕ್ ಆಗಿ ಕಾನ್ಸೆಪ್ಟ್ ತಗೊಂಡು ಮಾಡಿದ್ರು ಅವರು. ರಾಧಾಕೃಷ್ಣ ಅಲಂಕಾರ ಮಾಡಿದ್ರು ದೇವರಿಗೆ. ನೀವೇ ವಿಡಿಯೋದಲ್ಲಿ ನೋಡಿದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರು ಅಂತ. ಅದ್ ಹೆಂಗೆ ಅವ್ರಿಗೆ ಅದು ಕಾನ್ಸೆಪ್ಟ್ ಬಂತು ಅಂತ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಆಚೆನೂ ಅಷ್ಟೇ ಡೆಕೋರೇಷನ್ ಸಖತ್ತಾಗಿ ಮಾಡಿದ್ರು, ಒಂದ್ ಮಹಲ್ ತರಾನೇ ಕಾಣಿಸ್ತಾ ಇತ್ತು. ಆಮೇಲೆ ಊಟದ ವಿಚಾರ ಬಂದ್ರೆ ಕೇಳಲೇಬೇಡಿ, ವೆರೈಟಿ ವೆರೈಟಿ ಇತ್ತು ಇವತ್ತು.
ಪಾಯಸ ಇತ್ತು, ನೀವೇ ನೋಡಿದ್ರಿ ಅಲ್ವಾ, ಪಾಯಸ ಇತ್ತು, ಪಲಾವು, ಮತ್ತೆ ಇನ್ನೊಂದು ಏನೇನೋ ಇದೆ ಆಯ್ತಾ. ನನಗೆ ಅದು ಹಾಕಿಸ್ಕೊಂಡೆ, ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋ ಇದ್ರಲ್ಲಿ ನಾನು ಏನ್ ಹಾಕಿಸ್ಕೊಂಡೆ ಅಂತ ನನಗೆ ಗೊತ್ತಿಲ್ಲ. ರಾತ್ರಿಲಿ 5th day complete ಮಾಡಿದೀನಿ, ಯಾವುದೇ ವಿಘ್ನಗಳಿಲ್ದಲೆ ಕಂಪ್ಲೀಟ್ ಮಾಡಿದೀನಿ. ಇನ್ನ 4th day complete ಮಾಡ್ಬೇಕು, ಅದಾದ್ಮೇಲೆ ಬೇಜಾರಾಗುತ್ತೆ ನವರಾತ್ರಿ ಮುಗಿಯುತ್ತಲ್ಲ ಅಂತ. ಹುಡುಗಿರಳೆ ಲೈಫ್ ಬರುತ್ತೆ, ನೋಡ್ಬೇಕು, ಊಟ ಮಾಡ್ಬೇಕು, ಅದ್ರ ಜೊತೆ ಹೊಟ್ಟೆ ಹಸಿತಾ ಇದೆ.
ಆಮೇಲೆ ನಾನು ಸೀದಾ ಬಂದಿದ್ದು ಕಿಚನ್ಗೆ. ಕಿಚನ್ಗೆ ಬಂದೆ, ಅಮ್ಮ ಅಷ್ಟರೊಳಗೆ ಡಬ್ಬಿಗೆ ಊಟ ಹಾಕ್ಬೇಕು ಅಂತ ಬಟ್ಲು ತಗೊಬಂದ್ರು. ಅದಕ್ಕೆ ರೈಸ್ ಹಾಕ್ಬಿಟ್ಟು ಅಲ್ಲಿ ಕ್ಯೂ ಬಗ್ಗೆ ಮಾತಾಡ್ತಾ ಇದ್ವು.
ಹಾಗೆ ಏನೋ ಹೇಳ್ಬೇಕು ಅಂತ ಇದ್ದೆ. ಇನ್ಸ್ಟಾಗ್ರಾಮಲ್ಲಿ ನನಗೆ ಗೊತ್ತಿರೋರೆ, ಸೊ ಅವರೊಬ್ರು ನಮಗೆ ಮೆಸೇಜ್ ಹಾಕಿದ್ರು, ಏನಂತ, ನನಗೂ YouTube ಮಾಡಬೇಕು ಅಂತ ಆಸೆ, ನನಗೂ ತುಂಬ ಇಷ್ಟ ಇದೆ YouTube ಮಾಡಬೇಕು ಅಂತ, ಆದರೆ ನಾನು ಬ್ಲ್ಯಾಕ್ ಇದ್ದೀನಿ, ದಪ್ಪ ಇದ್ದೀನಿ, ನೋಡೋಕೆ ಸ್ವಲ್ಪ ಹಂಗೆ ಹಿಂಗೆ ಅಂತ ಏನೇನೋ ಹಾಕಿದ್ರು ಆಯಿತಾ. ಬಾಯ್ ಅಲ್ಲ ಗರ್ಲ್, ಹುಡುಗಿ. ಸೊ ನಾನು ಅವರಿಗೆ ರಿಪ್ಲೈ ಮಾಡಲಿಲ್ಲ. ಯಾಕೆ ಗೊತ್ತಾ, ಇಲ್ಲಿಂದಾನೇ ರಿಪ್ಲೈ ಮಾಡೋಣ, ಇದು ಸ್ವಲ್ಪ ಜನಕ್ಕೆ ತಲುಪ್ಲಿ, ಅವರು ಮಾಡ್ಬೇಕು ಅಂತ ಆಸೆ ಇದ್ರೆ ಮಾಡ್ಲಿ ಅಂತ. ಯಾಕೆ ಗೊತ್ತಾ, ಅವ್ರಿಗೆ ಇವತ್ತಿಗೆ ಏನ್ ಅನ್ನಿಸ್ತಿದೆ, ನಾನು ಚೆನ್ನಾಗಿಲ್ಲ, ಅವ್ರಿಗೆ ಟ್ಯಾಲೆಂಟ್ ಇದೆ, ತುಂಬಾ ಒಳ್ಳೆ ಹುಡ್ಗಿ, ಅಂತ ಚಂದ ಎಲ್ಲ ಇದಕ್ಕೆಲ್ಲ ಬರಲ್ಲ, ನಿಂಗೆ ಟ್ಯಾಲೆಂಟ್ ಇದೆ, ಯೂಸ್ ಮಾಡ್ಕೋ, ಮಾಡು, ಹಾಗೆ ಆಗುತ್ತೆ. ಇವತ್ತು ಅಂದ ಚಂದ ಇರೋರು ಯಾರು ಏನು ಮಾಡಕ್ ಆಗಿಲ್ಲ, ಮಾತಾಡ್ತಾರಷ್ಟೇನೆ ನಿಮ್ ಬಗ್ಗೆ. ಯಾರೇ 100 ಮಾತಾಡ್ಲಿ ಅದಕ್ಕೆ ತಲೆ ಕೆಡಿಸ್ಕೊಂಬೇಡ ನೀನು, ಅಷ್ಟೇ ಹೇಳ್ತೀನಿ. ನಿನ್ ಪಾಡಿಗೆ ನೀನ್ ಮಾಡಮ್ಮ, ನೀನ್ ಅಚೀವ್ಮೆಂಟ್ ಮಾಡೇ ಮಾಡ್ತೀಯ. ನೀನ್ ಯಾರು ಅಂತ ಆಮೇಲೆ ಹೇಳ್ತೀನಿ ನಾನು. ನೀನ್ ಏನಾದ್ರೂ YouTube ಸ್ಟಾರ್ಟ್ ಮಾಡಿ ಏನಾದ್ರೂ ಸ್ವಲ್ಪ ಗ್ರೋ ಆಯ್ತು, ಅವಾಗ ನಾನು ನಿನ್ನ ಇನ್ಸ್ಟಾಗ್ರಾಮ್ ಏನೋ YouTube ದು ತೋರಿಸಿ ನಿಂದು, ಅವಾಗ ನಾನು ಹೇಳ್ತೀನಿ ನೀನ್ ಯಾರು ಅಂತ. ಅಂದ ಚಂದ ಎಲ್ಲ ಮ್ಯಾಟ್ರ್ ಆಗಲ್ಲ ನಿಜ. ಯಾರು ಏನೇ ಮಾತಾಡ್ಕೊಂಡ್ಲಿ, 100 ಮಾತಾಡ್ಕೊಂಡ್ಲಿ, ನಿನ್ YouTube ನ ಒಬ್ರೇ ನೋಡ್ಲಿ. YouTube ನ ಸಜೆಸ್ಟ್ ಮಾಡೋರೇ ಬೇರೆ ಇದ್ದಾರೆ YouTube ಅವರು, ಆಯ್ತಾ. ನೀವ್ ಅದಕ್ಕೆ ತಲೆನೇ ಕೆಡಿಸ್ಕೊಂಬೇಡ. ನಿಂದೇನಿದೆ ನಿಂಗೆ ಮಾಡ್ಬೇಕು ಅಂತ ಆಸೆ ಇದೆ, ಅದನ್ನ ನೀನ್ ಮಾಡು, ಅಷ್ಟೇ ಹೇಳ್ತೀನಿ ನಾನು. ಮುಖದಲ್ಲಿ ಪಿಂಪಲ್ಸ್ ಇದೆ, ನನಗೂ ಇದೆ, ನಾನೇನು ಐಶ್ವರ್ಯ ರೈ ಮಾಡಿಲ್ವಾ, ಮಾಡ್ತಾ ಇದ್ದೀವಿ ಅಲ್ವಾ, ಹಂಗೇನೆ ನಿಂದು ಒಂದಿನ ಗ್ರೋ ಆಗುತ್ತೆ. ಅದಕ್ಕೆ ನಾನು ನಿನ್ಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿಲ್ಲ, ಬೇಜಾರು ಮಾಡ್ಕೊಂಬೇಡ ಯಾಕೆ ಹಾಕಿಲ್ಲ ಅಂತ. ಇದು ಸ್ವಲ್ಪ ಜನಕ್ಕೆ ತಲುಪ್ಲಿ ಅಂತ ಅಷ್ಟೇ. ನೀನ್ ಒಳ್ಳೆ ಕಂಟೆಂಟ್ ಕೊಟ್ರೆ ಸಾಕು, ಅದೇ ನಿನ್ನನ್ನು ತಗೊಂಡೋಗಿ ಒಳ್ಳೆ ಸ್ಥಾನಕ್ಕೆ ನಿಲ್ಸುತ್ತೆ ಅಂತ ಹೇಳ್ತೀನಿ ಅಷ್ಟೆ.
ನನಗೆ ಇನ್ಸ್ಟಾಗ್ರಾಮಲ್ಲಿ ಈ ಮೆಸೇಜ್ ಬಂದಾಗ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೊಂದು ಟೈಮ್ ನೋಡಿಕೊಂಡು ಸ್ವಲ್ಪ ಯೋಚನೆ ಮಾಡಿ ನಾನು ಮಾತಾಡಿದ್ದೀನಿ. ನಾನೇನು YouTube ಪ್ರೋ ಅಲ್ಲ ಇಷ್ಟೆಲ್ಲ ಮಾತಾಡ್ತಿದ್ದೀರಾ ಅಂತ ಅಂದ್ಕೊಳ್ಳೋದಕ್ಕೆ, ಬಟ್ ನನಗೆ ಏನು ಅನ್ನಿಸ್ತು ನಾನು ಅದನ್ನು ಹಂಚ್ಕೊಂಡಿದ್ದೀನಿ ನಿಮ್ಮ ಹತ್ರ. ಬೆಳೆಸೋದು ನೀವುಗಳು 100 ಜನ ಬೆಳೆಸ್ತಾ ಇರ್ತೀರಾ ಅಂದರೆ ಅದರಲ್ಲಿ ಒಂದಿಬ್ಬರು ಮಾತಾಡೋರು ಇರ್ತಾರೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಎಲ್ರಿಗೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all.